Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸಮೀರ್ವಾಡಿ ಸಕ್ಕರೆ ಕಾರ್ಖಾನೆಯ ಬೆಂಕಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿರ್ದೋಷಿ ರೈತನ ಮೇಲೂ ಕೂಡ ಪೊಲೀಸರು FIR ದಾಖಲು ಮಾಡ್ಕೊಂಡು ಬಿಟ್ಟಿದ್ದಾರೆ. ಊರಲ್ಲಿ ಇಲ್ಲದ ವ್ಯಕ್ತಿಯನ್ನ ಈ ಪ್ರಕರಣದಲ್ಲಿ ಸೇರಿಸಿದ್ದು ಯಾಕೆ? ಪೊಲೀಸರ ವಿರುದ್ಧ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಅಲ್ಲ ಸ್ವಾಮಿ, ಆ ಸಂದರ್ಭದಲ್ಲಿ ನಾನು ಊರಲ್ಲೇ ಇಲ್ಲ, ತೀರ್ಥಕ್ಷೇತ್ರ ಸುತ್ತೋದಕ್ಕೆ ಹೋಗಿದ್ದೀನಿ, ವಿಡಿಯೋ ಕೂಡ ಮಾಡಿ ಹಾಕಿದ್ದೀನಿ, ಅಂಥವನ್ ಮೇಲೆ ನೀವು ಹೇಗೆ FIR ದಾಖಲು ಮಾಡಿದ್ರಿ ಅಂತ gangadhar meti ಅಂತ ಆ ವ್ಯಕ್ತಿ ವಿರುದ್ಧ FIR ದಾಖಲಾಗಿದೆ. ಕುಟುಂಬ ಸಮೇತ ಪುಣ್ಯಕ್ಷೇತ್ರದ ಪ್ರವಾಸದಲ್ಲಿದ್ದಾರೆ ಈ ರೈತ. ಎಂಟು ದಿನಗಳ ಹಿಂದೆ ಪುಣ್ಯಕ್ಷೇತ್ರದ ಪ್ರವಾಸಕ್ಕೆ ತೆರಳಿದ್ದಂತ ರೈತ, ಇವ್ರ ವಿರುದ್ಧನೂ FIR ಆಗಿದೆ. ಪಿಎಸ್ಐ ಶಿವಾನಂದ್ ಸಿಂಗನ್ನವರ್ ನೀಡಿದಂತ ದೂರಿನಲ್ಲಿ ಉಲ್ಲೇಖ ಆಗಿರೋದು Mahlingpur ಠಾಣೆಯಲ್ಲಿ ಹದಿನೇಳು ಜನರ ವಿರುದ್ಧ FIR ಇದೆ, ಅದರಲ್ಲಿ ಇವರ ಹೆಸರನ್ನು ಸೇರಿಸಿದ್ದಾರೆ. ನೋಡಿ, ಅವ್ರು ವಿಡಿಯೋ ಮಾಡಿ ಆಕ್ರೋಶವನ್ನ ಹೊರ ಹಾಕಿದ್ದಾರೆ. ನಮ್ಮ ಹೋರಾಟ ಹತ್ತಿಕ್ಕೋದಕ್ಕೆ ಈ ರೀತಿಯಾಗಿ ಮಾಡ್ತಿದ್ದಾರೆ, ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚಿದ್ದೀನಿ, ಕಲ್ ತೂರಿದ್ದೀನಿ, ಪೊಲೀಸರ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದೀನಿ ಅಂತ ನನ್ನ ವಿರುದ್ಧ FIR ದಾಖಲು ಮಾಡಿದ್ದಾರೆ. ನಾನು ಆ ಘಟನೆ ಆದಾಗ ಊರಲ್ಲೇ ಇರಲಿಲ್ಲ, ಈ ರೀತಿಯಾಗಿ ಪುಣ್ಯಕ್ಷೇತ್ರಗಳನ್ನ ಸುತ್ತುತ್ತಾ ಇದ್ದೆ ಅಂತೇಳಿ ತಮ್ಮ ಆಕ್ರೋಶವನ್ನ ಹೊರ ಹಾಕಿದ್ದಾರೆ ಗಂಗಾಧರ್ ಅನ್ನುವಂಥ ರೈತ.
ಇವತ್ತು ನಾವು ದಿಲ್ಲಿಯ ಇಂಡಿಯಾ ಗೇಟ್ನಂತಲ್ಲಿದ್ದೀವಿ. ನಾವು ಇವತ್ತು ಇಡೀ ನಮ್ಮ ರೈತ ಸಂಘ ಹಾಗೂ ಹೋರಾಟಗಾರರಲ್ಲಿ ವಿನಂತಿಯನ್ನು ಮಾಡ್ಕೊತ ತಾವು ಮಣಿ ಏನು ಸಮೀರವಾಡಿ ಕಾರ್ಖಾನೆ ಒಳಗೆ ಗಲಾಟೆ ಆಯ್ತು, ಆ ಗಲಾಟೆ ಬಗ್ಗೆ ನಾವು ವಿಷಾದವನ್ನು ವ್ಯಕ್ತಪಡಿಸ್ತೀವಿ. ಜೊತೆಗೆ ನನಗೆ ಇಲ್ಲಿ ಕಾಶಿ ವಿಶ್ವನಾಥ ದೇವಸ್ಥಾನಕ್ಕೆ ಬಂದಿದ್ವಿ ದರ್ಶನ ತಗೊಳಕ್ಕೆ. ಬಂದಂಥ ಸಂದರ್ಭದೊಳಗೆ ನಮಗೆ ಮೊಬೈಲ್ ಅನ ಅನಾನುಕೂಲ ಆಗಿತ್ತಲ್ಲಿ ಯಾವುದೇ ದೇವಸ್ಥಾನ ಒಳಗಡೆ ಪ್ರವೇಶ ಕೊಡಲಿಲ್ಲ. ಅಲ್ಲಿಯ ಸುದ್ದಿ ನನಗೆ ತಿಳಿಬೇಕಾದ ಕೆಲವು ದಿನಗಳು ಅವರಿಗೆ ತಿಳಿಲಿಲ್ಲ. ನಿನ್ನಿನ ದಿನ ಅಲ್ಲಿ ನನಗೆ ಫೋನ್ ಮಾಡಿ ಯಲ್ಲಪ್ಪ ಹೆಗಡೆ ಅವರು ಒಬ್ಬ ಸಾಮಾಜಿಕ ಹೋರಾಟಗಾರರು ಫೋನ್ ಮಾಡಿ ಅಲ್ಲಿ ನಡೆದಂಥ ಘಟನೆಯ ಸಂಪೂರ್ಣ ವಿವರವನ್ನು ಸಲ್ಲಿಸಿದ್ರು. ಜೊತೆಗೆ ನಿಮ್ಮ ಹೆಸರು ಕೂಡ ಅದ್ರೊಳಗೆ ದಾಖಲಾಗೈತಿ, ಒಂದು ಎಫ್ I R ಆಗೈತಿ ಅಂತ ಹೇಳಿದ್ರು. ನಾನು ವಿಚಾರ ಮಾಡಿದೆ. ಇಲ್ಲಿ ನಾವಿದ್ದಿದ್ದು ಕಾಶಿ ವಿಶ್ವನಾಥ ದೇವಸ್ಥಾನದಾಗಿದ್ದೀವಿ. ನಾವು ಅಲ್ಲಿ ಎಂಟನೇ ತಾರೀಕಿನ ದಿವಸ ಬನಶಂಕರಿ ದೇವಸ್ಥಾನದಿಂದ ನಮ್ಮ ಪ್ರಯಾಣವನ್ನು ಬೆಳೆಸಿದ್ವಿ. ಬಂದು ಮಹಾರಾಷ್ಟ್ರ, ಮಧ್ಯಪ್ರದೇಶ, ಉತ್ತರ ಪ್ರದೇಶ ದಾಟಿ ಕಾಶಿ ಒಳಗೆ ಬಂದು ಹನ್ನೆರಡನೇ ತಾರೀಕಿನ ದಿವಸ ನಾವಲ್ಲಿ ವಸತಿ ಇದ್ದೀವಿ. ಅಲ್ಲಿ ವಸತಿ ಇದ್ದಂಥ ಸಂದರ್ಭದೊಳಗೆ ನಮಗೆ ಘಟನೆಗಳ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿ ಸಿಗಲಿಲ್ಲ. ನಿನ್ನಿನ ದಿನ ಅವ್ರು ಹೇಳಿದಾಗ ವಿಷಯ ಗೊತ್ತಾಯ್ತು, ಸುದ್ದಿ ಬಂತು. ಆದ್ರೆ ಅಂಥ ಘಟನೆಗಳನ್ನು ಯಾವುದೇ ಕಾರಣಕ್ಕೂ ರೈತ ಸಂಘ ಆಗಲಿ ಹೋರಾಟಗಾರರಲ್ಲಿ ಯಾರು ಮಾಡೋದಿಲ್ಲ. ಅದನ್ನು ಯಾರು ಮಾಡಿದಾರಲ್ಲ ಅದ್ರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು.